Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ KSET ಎರಡು ಸಾವಿರದ ಇಪ್ಪತ್ತೈದರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಏನು ಎಂ ಸಿ ಕ್ಯೂ ಸೀರೀಸ್ನ ಆರಂಭ ಮಾಡಿದ್ವಿ. ಈ ಒಂದು ಪೇಪರ್ ಒನ್ನಲ್ಲಿ ಬರುವಂತಹ ಘಟಕ ಸಂಖ್ಯೆ ನಾಲ್ಕರ ಕಮ್ಯುನಿಕೇಶನ್ ಅಥವಾ ಸಂವಹನ ಎನ್ನುವಂತಹ ಒಂದು ಘಟಕದ ಎಂ ಸಿ ಕ್ಯೂಗಳು. ಸೊ ಅದರ ಮುಂದುವರೆದ ಭಾಗದ ವಿಡಿಯೋ ಇದಾಗಿರುತ್ತೆ, ಹತ್ತನೇ ಪಾರ್ಟ್ನ ವಿಡಿಯೋ ಇದಾಗಿರುತ್ತೆ. ಈ ವಿಡಿಯೋ ನೋಡೋದ್ರಿಂದ ಬರೀ ಎಂ ಸಿ ಕ್ಯೂಗಳಷ್ಟೇ ಇಲ್ಲಿ ಡಿಸ್ಕಷನ್ ಆಗೋದಿಲ್ಲ, ಅದರ ಜೊತೆಗೆ ಆ ಒಂದು ಯಾವ ಟಾಪಿಕ್ನ ಮೇಲೆ ನಿಮಗೆ ಎಂ ಸಿ ಕ್ಯೂಗಳನ್ನ ಕೇಳ್ತಾ ಇದ್ದೇವೆ ಅಥವಾ ಡಿಸ್ಕಷನ್ ಮಾಡಿಸ್ತಾ ಇದ್ದೇವೆ, ಆ ಕಂಪ್ಲೀಟ್ ಟಾಪಿಕ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. So that exam point of ವ್ಯೂನಿಂದ ನಿಮಗೆ ಖಂಡಿತವಾಗಿಯೂ ಇಲ್ಲಿ ನಾವು ಡಿಸ್ಕಷನ್ ಮಾಡಿಸುವಂತಹ ಪ್ರತಿಯೊಂದು ಅಂಶಗಳು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KSET ಪರೀಕ್ಷೆಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಬಹಳ ಮುಖ್ಯವಾಗಿ ನಿಮ್ಮ KSET Paper ಒನ್ ಅಲ್ಲಿ ಬರುವಂತಹ ಈ ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಕಾಂಪ್ರಿಹೆನ್ಷನ್ ಆಗಿರ್ಬೋದು, ಹಾಗೆ ಕಮ್ಯುನಿಕೇಶನ್, ಈ ಎಲ್ಲ ಟಾಪಿಕ್ಸ್ಗಳ ಮೇಲೆ ಆಲ್ರೆಡಿ ನಾವು ಲೆಸನ್ಸ್ಗಳನ್ನ ಮಾಡಿ ಅಪ್ಲೋಡ್ ಅನ್ನ ಮಾಡಿರ್ತೇವೆ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ, ನಿಮ್ಮ ಒಂದು ಎಕ್ಸಾಮ್ನ ಅನುಕೂಲಕ್ಕೋಸ್ಕರ. ಸೊ ನೋಡ್ತಾ ಇರ್ಬೋದು KSET teaching aptitude part one, part two, part three, part four, ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ ಅಥವಾ ಸಂಶೋಧನಾ ನೈಪುಣ್ಯತೆ ಅಂತ ನಾವೇನ್ ಕರಿತೇವೆ. ಸೊ ಅದರ ಮೇಲೇನು ಸುಮಾರು ಆಲ್ಮೋಸ್ಟ್ ಒಂದು ಎಸ್ ಆರರಿಂದ ಏಳು ಪಾರ್ಟ್ನ ವಿಡಿಯೋಗಳು ಕಂಪ್ಲೀಟ್ ಆಗಿ ಕವರ್ ಮಾಡಿದ್ದೇವೆ. ಹಾಗೆ ಕಮ್ಯುನಿಕೇಶನ್, ಸೊ ಅದನ್ನು ಸಹ ನಿಮಗೆ ಆಲ್ಮೋಸ್ಟ್ ಒಂದು ನಾಲ್ಕು ವಿಡಿಯೋಗಳು ಬಂದಿದ್ದಾವೆ. ಸೊ ಈ ಎಲ್ಲ ವಿಡಿಯೋಗಳ ಲಿಂಕ್, ಓಕೆ, ತುಂಬಾ ಹೈಲಿ ಎಸೆನ್ಷಿಯಲ್ ಆಗಿರುವಂತಹ ವಿಡಿಯೋಸ್ಗಳು ನೋಡಿ ಇವೆಲ್ಲ. ಸೊ ಈ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೋಸ್ಕರ ನೀಡಿರ್ತೇವೆ. ಟೀಚಿಂಗ್ ಆಪ್ಟಿಟ್ಯೂಡ್ ಆಲ್ ವಿಡಿಯೋಸ್ ಅಂತ ಹೇಳಿ, research aptitude all videos, communication all videos ಅಂತ ಹೇಳಿ. ಸೊ ಆ ಎಲ್ಲ ವಿಡಿಯೋಸ್ಗಳನ್ನ ನೋಡ್ಕೊಳ್ಳಿ, ನೋಡ್ಕೊಂಡು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ, ನೋಟ್ಸ್ ಮಾಡ್ಕೊಂಡು ಅದರಿಂದ ಓದಿ. ಖಂಡಿತವಾಗಿಯೂ ನಿಮಗೆ ಎಕ್ಸಾಮ್ಗೆ ಈ ಎಲ್ಲ ವಿಡಿಯೋಸ್ಗಳಲ್ಲಿ ಡಿಸ್ಕಷನ್ ಮಾಡಿರುವಂತಹ ಪ್ರತಿಯೊಂದು ಅಂಶಗಳು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. So all links in the description as well as comment section aspirants. Okay, ಸದ್ಯಕ್ಕೆ ನಿಮಗೇನು ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್ನ ಮೇಲೆ ಎಂ ಸಿ ಕ್ಯೂಗಳನ್ನ ಡಿಸ್ಕಷನ್ ಮಾಡಿಸ್ತಾ ಇದ್ವಲ್ವಾ? Yes sir. So total ಆಗಿ ಇಪ್ಪತ್ತು ತರಹದ ಮಾಡೆಲ್ಗಳು ಅಥವಾ ಸಂವಹನದ ಮಾದರಿಗಳು ಬರ್ತವೆ ಅಂತ ನಿಮಗೆ ಹೇಳಿದ್ವಿ, ಸರಿನಾ? ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅಥವಾ ಸಂವಹನದ ಮಾದರಿಗಳು ಅಂತ ನಾವು ಇದನ್ನ ಕರಿತೇವೆ. ಸಂವಹನದ ಮಾದರಿಗಳು ಅಂತ ಹೇಳಿ ಇದನ್ನ ನಾವು ಕರಿತೇವೆ. ಇಪ್ಪತ್ತು ಬಗೆಯ ಸಂವಹನದ ಮಾದರಿಗಳಿದಾವೆ. ನಾವು ಆಲ್ರೆಡಿ ಏನು ಈ ಎಂ ಸಿ ಕ್ಯೂ ಸೀರೀಸ್ ಅಲ್ಲಿ ನಾವು ಹೇಳ್ತಾ ಇದ್ವಿ ನಿಮಗೆ, ಇದು ಹತ್ತನೇ tenth M C Q series ಆಗಿರುತ್ತೆ. ಸರ್, ನಾವು ಒಂದರಿಂದ ಒಂಬತ್ತನೇ ಎಂ ಸಿ ಕ್ಯೂ ಸೀರೀಸ್ ನ ನೋಡಿಲ್ಲ ಅನ್ನೋದಾದ್ರೆ M C Q series link ಅಂತ ಹೇಳಿ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಎಲ್ಲ ಎಂ ಸಿ ಕ್ಯೂಗಳನ್ನು ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಓಕೆ, ನೋಟ್ಸ್ ಮಾಡ್ಕೊಳ್ಳಿ. ಸೊ ಖಂಡಿತ ನಿಮಗೆ ಅಟ್ಲೀಸ್ಟ್ ಓಕೆ ಏನು ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್ ನ ಮೇಲೆ ಹತ್ತು ಮಾರ್ಕ್ಸ್ ಏನ್ ಬರೋದಿದೆ, I am sure at least ಒಂದು ಅಥವಾ ಎರಡು ಕ್ವಶನ್ಸ್ಗಳು ಬಂದೇ ಬರುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಸೊ ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ನಿಮ್ಮ ಈ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಆದ್ಮೇಲೆ ನೋಡಿ. ಸದ್ಯಕ್ಕೆ ನಿಮ್ಗೆ ಹೇಳ್ತಾ ಇದ್ವಿ ಸಂವಹನದ ಮಾದರಿಗಳು ಅಂತಂದ್ರೆ ಏನು. ಬಹಳ ಸಂಕ್ಷಿಪ್ತವಾಗಿ ಥರ್ಟಿ ಸೆಕೆಂಡ್ ಅಲ್ಲೇ ಹೇಳೋದಾದ್ರೆ ನೋಡಿ, ಸಂವಹನದ ಮಾದರಿಗಳು ಅಂತಂದ್ರೆ ಈ ಓಕೆ ಮಾಹಿತಿಗಳು, ಇನ್ಫಾರ್ಮೇಶನ್ ಯಾವ ತರ ಫ್ಲೋ ಆಗುತ್ತೆ ಜನರಿಂದ ಜನರಿಗೆ. Okay, how the communi how the information flows between the people and how you can improve your communication in the future. ಭವಿಷ್ಯದಲ್ಲಿ ನಿಮ್ಮ ಒಂದು ಸಂವಹನವನ್ನ ಯಾವ ತರ ಇಂಪ್ರೂವ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಹಂತ ಹಂತವಾಗಿ ತಿಳಿಸುವಂತಹ ಮಾದರಿಗಳನ್ನ ಏನಂತ ಕರಿತೇವೆ, ಸಂವಹನದ ಮಾದರಿಗಳು ಅಂತ ಕರಿತೇವೆ. ಸೊ ಈ ಸಂವಹನದ ಮಾದರಿಯಲ್ಲಿ ನಾವು ಆಲ್ರೆಡಿ ಸರಿಸುಮಾರು ಆರು ಓಕೆ ಆರು ಮಾದರಿಗಳನ್ನ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇವೆ. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ರೇಖೀಯ ಅಥವಾ ಲಿನಿಯರ್ ಮಾಡೆಲ್, ಅರಿಸ್ಟಾಟಲ್ ಅವರ ಮನವೊಲಿಸುವ ಅಥವಾ ಪರ್ಸುಯೇಷನ್ ಮಾಡೆಲ್, ಹಾಗೆ ಈ ಒಂದು ಲ್ಯಾಸ್ವೆಲ್ ಅವರ ಈ ಮೆಜರಬಲ್ ಎಫೆಕ್ಟ್ ಅಂತ ನಾವೇನ್ ಕರಿತೇವೆ, who says what in which channel to whom with what effect, so ಅದನ್ನು ಸಹ ನಿಮಗೆ ತಿಳಿಸಿದ್ದೇವೆ. ಹಾಗೂ ಶಾನನ್ ಮತ್ತು ವೀವರ್ ಬಹಳ ಇಂಪಾರ್ಟೆಂಟ್. ಶಾನನ್ ಮತ್ತು ವೀವರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಇವರು ಬರ್ತಾರೆ. ಹಾಗೆ ಇಡೀ ಸಂವಹನಕ್ಕೆ ನಾಯ್ಸ್ ಎನ್ನುವಂತಹ ಒಂದು ಪರಿಕಲ್ಪನೆಯನ್ನು ನೋಡಿ, ನಾಯ್ಸ್ ಎನ್ನುವಂತಹ ಒಂದು ಪರಿಕಲ್ಪನೆಯನ್ನ ಜಗತ್ತಿಗೆ ಕೊಡ್ತಾರೆ. ಹಾಗೆ ಎಂಟ್ರೋಪಿ, ರೆಡಂಡೆನ್ಸಿ, ಚಾನಲ್ ಕೆಪಾಸಿಟಿ ಅಂದ್ರೆ ಈ ಒಂದು ಶಬ್ದದಲ್ಲಿ ಆಗುವಂತಹ ಅಡಚಣೆಗಳು, ಪದಗಳ ಪುನರುತ್ಪತ್ತಿ, ರೆಡಂಡೆನ್ಸಿ, ಹಾಗೆ ಚಾನಲ್ ಕೆಪಾಸಿಟಿ, ಚಾನಲ್ ಸಾಮರ್ಥ್ಯದ ಬಗ್ಗೆ ಕಾನ್ಸೆಪ್ಟ್ಗಳನ್ನು ಹೇಳ್ತಾರೆ. ಅವರಾದ್ಮೇಲೆ ಹತ್ತೊಂಬತ್ ನೂರ ಅರವತ್ತರಲ್ಲಿ ಬರ್ಲೋ ಅಂತ ಹೇಳಿ ಬರ್ತಾರೆ. ಸೊ ವಿಡಿಯೋ ನಂಬರ್ ಒಂಬತ್ತರಲ್ಲಿ ಬರ್ಲೋ ಅವ್ರ ಬಗ್ಗೆ ಬಹಳ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೇವೆ. ಸದ್ಯಕ್ಕೆ ಇವತ್ತಿನ ಕ್ಲಾಸಲ್ಲಿ ವಿಡಿಯೋ ನಂಬರ್ ಹತ್ತರಲ್ಲಿ ನಿಮಗೆ ಇನ್ನೊಬ್ಬ ಈ ಸಂವಹನ ಮಾದರಿಯನ್ನ ನಿಮಗೋಸ್ಕರ ಪರಿಚಯ ಮಾಡ್ತಾ ಇದ್ದೇವೆ. ಇಂಟರಾಕ್ಟಿವ್ ಮಾಡೆಲ್ ಅಂತ ಹೇಳಿ ಕರೀತಾರೆ.
ಹಾಗಾದ್ರೆ ಈ ಇಂಟರಾಕ್ಟಿವ್ ಮಾದರಿಯನ್ನ ಪರಿಚಯ ಮಾಡಿರೋದು ಯಾರು ಅಂತ ಹೇಳಿ ನಿಮಗೆ ತಿಳಿಸೋದಾದ್ರೆ ಶ್ರಾಮ್ ಅಂತ ಬರ್ತಾರೆ. ಶ್ರಾಮ್, ಓಕೆ, ಕನ್ನಡದಲ್ಲಿ ಯಾವ ತರ ಓದ್ಕೋಬೇಕು ಇದನ್ನ ಶ್ರಾಮ್ ಅಂತ ಹೇಳಿ ಓದ್ಕೋಬೇಕಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದನ್ನ ಕೊಡ್ತಾರೆ. ಸರ್, ಇಲ್ಲಿ ವರ್ಷಗಳು ಇಂಪಾರ್ಟೆಂಟಾ? ಹೌದು. ಯು ಜಿ ಸಿ ನೆಟ್ ಪರೀಕ್ಷೆಯಲ್ಲಿ ಒಂದು ಎಕ್ಸಾಮ್ ಅಲ್ಲಿ ಕೇಳಿದಾರೆ ನೋಡಿ, ಏನು ಮ್ಯಾಚ್ the following ಅಲ್ಲಿ ಇಷ್ಟೆಲ್ಲ ಮಾದರಿಗಳನ್ನು ನಾವೇನು ಹೇಳಿದ್ವಿ, ಅವರ ಮಾದರಿಗಳು ಮತ್ತೆ ಯಾವ ವರ್ಷದಲ್ಲಿ ಅವ್ರು ಏನ್ ಹೇಳಿದ್ರು. ಸೊ ಇವತ್ತು ನಿಮಗೊಂದು ಹೋಮ್ವರ್ಕ್ ಕ್ವಶನ್ ಕೊಟ್ಟಿರ್ತೇವೆ, ಸರಿನಾ? ಯಾರೆಲ್ಲ ಒಂದರಿಂದ ಎಂಟನೇ ಪಾರ್ಟ್ನ ಅಥವಾ ಒಂಬತ್ತನೇ ಪಾರ್ಟ್ನ ವಿಡಿಯೋವನ್ನು ನೋಡಿದಿರಾ, ಸರಿನಾ? ಮ್ಯಾಚ್ the following ಅಲ್ಲಿ ನೀವು ಮಾಡಿ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಸೊ ಕ್ವಶನ್ ಏನು ಅಂತಂದ್ರೆ, ಸರಿನಾ, ಕ್ವಶನ್ ಏನು ಅಂತಂದ್ರೆ ಓಕೆ, ಇಲ್ಲಿ ಬರಿತೇವೆ, ಮ್ಯಾಚ್ the following ನ ಮಾಡಿ. ಸೊ ಬೆರ್ಲೋ ಬೆರ್ಲೋ ಅವರ ಎಸ್ ಎಂ ಸಿ ಆರ್ ಮಾದರಿ ಯಾವ ವರ್ಷದಲ್ಲಿ ಬಂತು? ಹಾಗೆ ಲ್ಯಾಸ್ವೆಲ್, ಓಕೆ, ಲ್ಯಾಸ್ವೆಲ್ ಅವರ ಮಾದರಿ ಯಾವ ವರ್ಷದಲ್ಲಿ ಬಂದಿದೆ? ಹಾಗೆ ಅರಿಸ್ಟಾಟಲ್, ಓಕೆ, ಅರಿಸ್ಟಾಟಲ್ ಅವರ ಮಾದರಿ ಯಾವ ಯಾವಾಗ ಬಂತು? ಕ್ರಿಸ್ತ ಪೂರ್ವ ಬಂತ, ಕ್ರಿಸ್ತ ಶಕ ಬಂತ, ಅದನ್ನು ತಿಳಿಸಿ. ಹಾಗೆ ಈಗ ನಿಮಗೆ ತಿಳಿಸ್ತಾ ಇರುವಂತಹ ಇಂಟರಾಕ್ಟಿವ್, ಓಕೆ, ಇಂಟರಾಕ್ಟಿವ್ ಅಥವಾ ಶ್ರಾಮ್ ಅವರ ಮಾದರಿ, ಶ್ರಾಮ್ ಅವರ ಮಾದರಿ. So one two three four, totally four ಮೆಂಬರ್ಸ್ದು ಅವರ ಹೆಸರುಗಳನ್ನ ಬರೀರಿ ಅಥವಾ ಅವರ ಮಾದರಿಯ ಹೆಸರುಗಳನ್ನ ಬರೆದು ಅದರ ಮುಂದೆ ವರ್ಷವನ್ನ ಮೆನ್ಷನ್ ಮಾಡಿ. ಓಕೆ, ನೋಡಿ, ನೀವು ಎಷ್ಟು ತಿಳ್ಕೊಂತಾರ ಅನ್ನೋದಕ್ಕಿಂತ ಎಷ್ಟು ರಿವಿಷನ್ ಮಾಡ್ತಾರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ತಾನೆ? ಹೌದು ಸರ್. ಸೊ ಹಾಗಾಗಿ ಬರ್ಲೋ ಎಸ್ ಎಂ ಸಿ ಆರ್ ಮಾದರಿ in which year, so comment section ಅಲ್ಲಿ ಆನ್ಸರ್ ಮಾಡಿ. ಲ್ಯಾಸ್ವೆಲ್ ಯಾವ ವರ್ಷದಲ್ಲಿ ಬಂದಿದೆ ಅವರ ಮಾದರಿ, ಹಾಗೆ ಅರಿಸ್ಟಾಟಲ್ ಅವರ ಮನವೊಲಿಸುವ ಮಾದರಿ ಯಾವಾಗ ಬಂದಿದೆ, ಹಾಗೆ ಈಗ ಹಾಗೆ ಈಗ ಡಿಸ್ಕಷನ್ ಮಾಡಿಸುವಂತಹ ಈ ಇಂಟರಾಕ್ಟಿವ್ ಮಾದರಿ, ಶ್ರಾಮ್ ಅವರ ಒಂದು ಇಂಟರಾಕ್ಟಿವ್ ಮಾದರಿ. ಓಕೆ, ಈ ಇಂಟರಾಕ್ಟಿವ್ ಮಾದರಿಯನ್ನ ಕನ್ನಡದಲ್ಲಿ ಏನಂತ ಕರಿತೇವೆ ಸರ್? ಈ ಒಂದು ಸಂವಾದಾತ್ಮಕ ಅಂತ ಕರೀತಾರೆ. ಸಂವಾದ, ಓಕೆ, ಸಂವಾದಾತ್ಮಕ ಸಂವಾದಾತ್ಮಕ ಮಾದರಿ ಅಂತ ಹೇಳಿ ಕರೀತಾರೆ. ಇದನ್ನ ಯಾರು ಕೊಟ್ರು? ಶ್ರಾಮ್ ಅವರು ಕೊಟ್ರು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ. ಸೊ ಮ್ಯಾಚ್ the following ಅಲ್ಲಿ ನೀಟಾಗಿ ಕ್ರೊನೊಲಾಜಿಕಲಿ ಅರೇಂಜ್ ಮಾಡಿ. ಕ್ರೊನೊಲಾಜಿಕಲಿ ಅಂತಂದ್ರೇನು? ಕಾಲಾನು ಕ್ರಮದಲ್ಲಿ ಅರೇಂಜ್ಮೆಂಟ್ ಮಾಡಿ ಅಂತ ಕೊಡ್ತಾರೆ. ಸದ್ಯಕ್ಕೆ ನಾವು ಕೊಡ್ತಾ ಇದ್ದೇವೆ, ನಾಲ್ಕು ಜನ ಇದ್ದಾರೆ. ಸೊ ಕರೆಕ್ಟಾಗಿ ಅದೇ ಕಾಲಾನುಕ್ರಮದಲ್ಲಿ ಬರಿ ಕಮೆಂಟ್ ಅಲ್ಲಿ ಟೈಪ್ ಮಾಡಿ ಮೆನ್ಷನ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಸದ್ಯಕ್ಕೆ ಇವತ್ತಿನ ಆ, ಮೊಟ್ಟ ಮೊದಲ ಒಂದು ಎಂ ಸಿ ಕ್ಯೂಗಳನ್ನ ಡಿಸ್ಕಷನ್ ಎಂ ಸಿ ಕ್ಯೂನ ಡಿಸ್ಕಷನ್ ಮಾಡೋಣ. ಹಾಗೆ ಈ ಮುಂಚಿನ ವಿಡಿಯೋದಲ್ಲಿ ಎರಡು ಎಂ ಸಿ ಕ್ಯೂಗಳನ್ನ ಹೋಮ್ವರ್ಕ್ ಆಗಿ ಕೊಟ್ಟಿದ್ವಿ. ತುಂಬಾ ಜನ ಅಭ್ಯರ್ಥಿಗಳು ಅದಕ್ಕೆ ರಿಪ್ಲೈನ ಕೊಟ್ಟಿದ್ರಿ. ಆ, ಹಾಗೆ ನೋಡಿ, ಕ್ವಶನ್ ಏನಿತ್ತು ಅಂತ ಹೇಳಿ ನೋಡೋದಾದ್ರೆ, in the S M C R model communication Communication is influenced by ಅಂತ ಬಂದಿತ್ತು. ಸೊ ಈ ಬರ್ಲೋ ಅಂತ ಏನ್ ಬರ್ತಾರಲ್ವಾ, ಬೆರ್ಲೋ, ಓಕೆ, ಬೆರ್ಲೋ ಯಾವಾಗ ಬರ್ತಾರೆ? ಈ ಒಂದು ಹತ್ತೊಂಬತ್ ನೂರ ಅರವತ್ತರಲ್ಲಿ, ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಮಾದರಿಯನ್ನು ಕೊಡ್ತಾ ಇರ್ತಾನೆ. ನೈನ್ಟೀನ್ ಸಿಕ್ಸ್ಟಿಯಲ್ಲಿ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಬರ್ಲೋ ತಮ್ಮ ಮಾದರಿಯನ್ನು ಕೊಟ್ಟಿರ್ತಾರೆ. ಸೊ ಅವರು ಹೇಳ್ತಾರೆ ಕಮ್ಯುನಿಕೇಶನ್ ಇನ್ಫ್ಲೂಯೆನ್ಸ್ ಆಗೋದು ಕಲ್ಚರ್, ಆಟಿಟ್ಯೂಡ್ ಮತ್ತು ಸೋಷಿಯಲ್ ಸಿಸ್ಟಮ್. ಸರ್ ಎಕ್ಸಾಮ್ ಅಲ್ಲಿ ಬರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಸರಿನಾ? ಇವರೆಲ್ಲ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿಗಳು, ಇವರೆಲ್ಲ ಕಮ್ಯುನಿಕೇಶನ್ ಅಲ್ಲಿ ತುಂಬಾ ರಿಸರ್ಚ್ ನ ಮಾಡಿದಂತಹ ವ್ಯಕ್ತಿಗಳು. ಸೊ ಸಂಸ್ಕೃತಿ, ವರ್ತನೆ, ಸಾಮಾಜಿಕ ವ್ಯವಸ್ಥೆ. ಹಾಗೆ ಐದನೇ ಪ್ರಶ್ನೆಗೆ ಆನ್ಸರ್ನ ತುಂಬಾ ಜನ ವಿದ್ಯಾರ್ಥಿಗಳು ಕೊಟ್ಟಿದ್ರಿ, ಬಟ್ ಯಾರಿಗ್ ಗೊತ್ತಿಲ್ಲ ಒಂದ್ಸಲ ನಿಮಗೆ ತಿಳಿಸೋದಾದ್ರೆ, ಕೆಳಗಿನ ಯಾವ ಇಂದ್ರಿಯಗಳು ಬೆರ್ಲೋ ಅವರ ಸಂವಹನ ಮಾರ್ಗಗಳಲ್ಲಿ ಭಾಗಿಯಾಗಿಲ್ಲ? Which one of the following sense organ is not involved in the Berlo's communication channel? So there are four option. The right option is thinking. Okay, thinking ಅಥವಾ ಆಲೋಚನೆ. ಸೊ ಐದು ಜ್ಞಾನೇಂದ್ರಿಯಗಳಂದ್ರೆ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್. ಸೊ ಈಸಿಯಾಗಿ ನೀವು ಇದನ್ನ ಆನ್ಸರ್ನ ಮಾಡ್ಬೋದು. ಹಾಗೆ ಇದೊಂದು ಕ್ವಶನ್ ನೋಡಿ ಬ್ಯಾಲೆನ್ಸ್ ಇತ್ತು. ಬರ್ಲೋ ಅವರ ಮಾದರಿಯಲ್ಲಿ ಟ್ರೀಟ್ಮೆಂಟ್ ರೆಫರ್ಸ್ ಟು, ಇವ್ರು ಹೇಳ್ತಾರೆ okay, S M C R ಮಾದರಿಯಲ್ಲಿ ಎಸ್ಪೆಷಲಿ ಮೆಸೇಜ್ ಅನ್ನ ನಾವು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ಟ್ರೀಟ್ಮೆಂಟ್ ಅಂದ್ರೆ ಏನ್ ಸರ್ ಇಲ್ಲಿ? ಚಿಕಿತ್ಸೆನಾ? ಚಿಕಿತ್ಸೆ ಅಲ್ಲ. ವಿಡಿಯೋ ನಂಬರ್ ಒಂಬತ್ತರಲ್ಲಿ ಹೇಳಿದ್ವಿ ನೋಡಿ. ಓಕೆ, ಯಾವ ರೀತಿ ನೀವು ನಿಮಗೆ ಗೊತ್ತಿರುವ ಮಾಹಿತಿಯನ್ನ ಜನರ ಮುಂದೆ ಅಥವಾ ಪ್ರಸ್ತುತಪಡಿಸ್ತಾರೆ, ವಿದ್ಯಾರ್ಥಿಗಳ ಮುಂದೆ ಪ್ರಸ್ತುತಪಡಿಸು. ಟ್ರೀಟ್ಮೆಂಟ್ ಅಂದ್ರೆ ಏನಿಲ್ಲಿ? ಪ್ರಸ್ತುತಪಡಿಸು ಅಂತ ನಾವು ಹೇಳ್ಬೋದು ಕನ್ನಡದಲ್ಲಿ. So treatment is nothing but how you bring the message out of the that content. So how you reproduce its style and its tone. So that is called ಏನಂತ ಕರಿತೇವೆ? ಟ್ರೀಟ್ಮೆಂಟ್. ಸೊ ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ ಅಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು yes, the message, the way the message is packed. Okay, message ಯಾವ ರೀತಿ ಪ್ಯಾಕ್ ಆಗಿದೆ ಅಥವಾ ಜನರ ಮುಂದೆ ಇಡಲಾಗಿದೆ, ಪ್ರಸ್ತುತಪಡಿಸಲಾಗಿದೆ ಎನ್ನುವಂತಹ ಒಂದು ಉತ್ತರ ಇದಕ್ಕೆ ಬರುತ್ತೆ. ಓಕೆ ಆಸ್ಪಿರೆಂಟ್ಸ್, ಈಗ ನೋಡೋಣ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಇನ್ನೊಬ್ಬ ಈ ಒಬ್ಬ ತತ್ವಜ್ಞಾನಿಯ ಎಕ್ಸ್ಪರ್ಟ್ನ ಮಾದರಿ ಯಾರು ಅಂತ ಹೇಳಿ ನೋಡೋದಾದ್ರೆ ಮಿಸ್ಟರ್ ಶ್ರಾಮ್. ಮಿಸ್ಟರ್ ಶ್ರಾಮ್. ಓಕೆ, ಕ್ಲಾಸ್ನ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಓಕೆ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದ್ರೆ ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಈಗ ನೋಡೋಣ ಇಂಟರಾಕ್ಟಿವ್ ಮಾಡೆಲ್ ಆಫ್ ಶ್ರಾಮ್ ಅಂತ ಹೇಳಿ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಬರ್ತಾರೆ. ಎರಡು ನಿಮಿಷ ಕೇಳಿಸ್ಕೊಳ್ಳಿ, ಆಮೇಲೆ ಎಂ ಸಿ ಕ್ಯೂಗಳನ್ನ ಡಿಸ್ಕಷನ್ ಮಾಡೋಣ.
ಸೊ ಇವ್ರೇನ್ ಹೇಳ್ತಾರೆ ಅಂತ ಹೇಳಿ ನೋಡೋದಾದ್ರೆ, communication is a two way process ಅಂತ ಹೇಳ್ತಾರೆ. ಟೂ ವೇ ಪ್ರೋಸೆಸ್ ಅಂತಂದ್ರೆ ಏನು? ಓಕೆ, ಎರಡು ದಿಕ್ಕಿನಲ್ಲಿ ಸಾಗುವಂತಹ, ಎರಡು ದಾರಿಯಲ್ಲಿ ಸಾಗುವಂತಹ ಒಂದು ಟೂ ವೇ ಪ್ರೋಸೆಸ್ ಅಂತ ಹೇಳ್ತಾರೆ. ಓಕೆ, ಎ ಟು ಬಿ ಹೋಗುತ್ತೆ, ಹಾಗೆ ಬಿ ಟು ಎ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ಬಹಳ ಸಿಂಪಲ್ ಆಗಿ ಎರಡು ದಿಕ್ಕಿನಲ್ಲಿ ಹರಿಯುವಂತಹ ಒಂದು ಮಾದರಿ ಅಂತ ಹೇಳಿ ಕರೀತಾರೆ. ಯಾರು? ಮಿಸ್ಟರ್ ಶ್ರಾಮ್. ಯಾವಾಗ? ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ. ಇವರ ಮಾದರಿ ಏನಂತ ಕರೀತಾರೆ? ಇಂಟರಾಕ್ಟಿವ್ ಮಾದರಿ. ಓಕೆ, ಯಾರ ಮಾದರಿಯನ್ನ ಏನಂತ ಕರೀತಾರೆ ಅದನ್ನು ಸಹ ನೆನ್ಪಿಟ್ಟುಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. Communication is a like conversation between ಇಬ್ಬರು ಅಂತ ಹೇಳ್ತಾರೆ, ಎರಡು ಜನ. ಕಮ್ಯುನಿಕೇಶನ್ ಏನಂತಂದ್ರೆ ಇವರ ಪ್ರಕಾರ ಕಾನ್ವರ್ಸೇಷನ್. ಕಾನ್ವರ್ಸೇಷನ್ ಅಂತಂದ್ರೆ ಸಂವಾದ ಮಾಡೋದು. ಓಕೆ, ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಸಂವಾದ ಮಾಡ್ತಿರ್ತಾನೆ, ಹೌದು ಸರ್. ಮನೆಯಲ್ಲಿರುವಂತ ವ್ಯಕ್ತಿಗಳ ಜೊತೆ, ನಿಮ್ಮ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡ್ತಿರಲ್ವಾ? ಎಸ್, ಅದನ್ನೇ ಅವರು ಹೇಳ್ತಾರೆ. ಬಿಟ್ವೀನ್ ಟೂ ಪೀಪಲ್ ಅಂತ ಹೇಳ್ತಾರೆ. Where both get play the role of speaker and listener, hundred percent. Okay, ಈಗ ಫಾರ್ ಎಕ್ಸಾಂಪಲ್ ನೀವು ಎ ಅಂತ ಅನ್ಕೊಳ್ಳಿ, ಬಿ ವ್ಯಕ್ತಿ ಜೊತೆ ಮಾತನಾಡ್ತಾರ. ಓಕೆ, ನಿಮ್ಮ ಸ್ನೇಹಿತ ಬಿ ಏನಿದ್ದಾರೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾರ? ಇಲ್ಲ, ವಾಪಸ್ ಏನ್ ಮಾಡ್ತಾರೆ, ನಿಮಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇರ್ತಾನೆ. ಎಸ್, ಸೊ ಅದನ್ನೇ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾ ಇದ್ದಾರೆ. ಸೊ here both, both ಅಂದ್ರೆ ಯಾರಲ್ಲಿ? ನೀವು ಮತ್ತೆ ನಿಮ್ಮ ಸ್ನೇಹಿತರು play the role of both speaker and listener. ಮಾತನಾಡುವಂತಹ ವ್ಯಕ್ತಿಗೆ ಸ್ಪೀಕರ್ ಅಂತೇವೆ, ಲಿಸ್ನರ್ ಅಥವಾ ಕೇಳುಗ. ಸೊ ಇಬ್ಬರು ಏನ್ ಮಾಡ್ತಾರ, ನಿಮ್ಮ ಪಾತ್ರವನ್ನ ಇಲ್ಲಿ ವಹಿಸ್ತೀರಾ ಅಂತೇಳಿ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾರೆ. ಸೊ ಹಾಗಾಗಿ ಅದಕ್ಕೆ ಹೆಸರೇನು ಕೊಟ್ಟಿದ್ದಾರೆ? ಇಂಟರಾಕ್ಟಿವ್. ಇಂಟರಾಕ್ಟಿವ್ ಅಂದ್ರೇನು? ಸಂವಾದಾತ್ಮಕ. Sender and receiver exchanges the role and gives the feedback. ನೋಡಿ, ಹೈಲೈಟ್ ಮಾಡಿದೆ. ಇದರಲ್ಲಿ ಫೀಡ್ಬ್ಯಾಕ್ ಇರುತ್ತೆ. ಯಾವುದರಲ್ಲಿ? ಇಂಟರಾಕ್ಟಿವ್ ಅಲ್ಲಿ ಪ್ರತಿಕ್ರಿಯೆ ಇರುತ್ತೆ. Knows known as the convergence model. ಇದಕ್ಕೆ ಇನ್ನೊಂದು ಹೆಸರಿಂದನೂ ಕರೀತಾರೆ, ಬರ್ಕೊಳ್ಳಿ, ಕನ್ವರ್ಜೆನ್ಸ್ ಮಾಡೆಲ್ ಅಂತ ಹೇಳಿ ಕರಿತೇವೆ. ಕನ್ವರ್ಜೆನ್ಸ್ ಅಂದ್ರೆ ಏನು ಸರ್? ಒಂದುಗೂಡುವ ಇನ್ ಕನ್ನಡ. ಕನ್ವರ್ಜೆನ್ಸ್ ಅಂದ್ರೆ ಏನು? ಒಂದುಗೂಡುವ ಮಾದರಿ ಅಂತಾನು ಕರೀತಾರೆ ಇದಕ್ಕೆ. ಹಾಗೆ ನೋಡಿ, ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಇವರು ಹೇಳ್ತಾರೆ. ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಏನು ಸರ್? ಕ್ಷೇತ್ರ ಅನುಭವ. I hope ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕ್ಷೇತ್ರ ಅನುಭವ ಅಂದ್ರೆ ಏನು ಅಂತೇಳಿ. ಸರ್ನಾ, ನೀವು ಯಾವುದ್ರ ಬಗ್ಗೆ ಮಾತನಾಡ್ತಾ ಇರ್ತೀರಲ್ವಾ, ಆ ಕ್ಷೇತ್ರದ ಬಗ್ಗೆ, ಆ ಒಂದು ಫೀಲ್ಡ್ನ ಬಗ್ಗೆ ನಿಮ್ಮ ಬಿ ಅಥವಾ ನಿಮ್ಮ ಸ್ನೇಹಿತ ಯಾರಿರ್ತಾರೆ ಅವರಿಗೆ ನಾಲೆಜ್ ಇರಬೇಕು ಅನ್ನೋದ್ರ ಬಗ್ಗೆ ಇದು ಹೇಳುತ್ತೆ. ಸರ್ ಹಾಗಾದ್ರೆ ಇದು ಇದರಲ್ಲಿನೂ ಬಂದಿತ್ತಲ್ವಾ ಬರ್ಲೋ ಅವರ ಎಸ್ ಎಂ ಸಿ ಆರ್ ಮಾದರಿಯಲ್ಲಿ? ಹೌದು. ನೋಡಿ, ಬರ್ಲೋ ಅವರು ಏನ್ ಹೇಳ್ತಾರೆ, ಕಳುಹಿಸುವವ ಮತ್ತು ರಿಸೀವ್ ಮಾಡ್ಕೊಳ್ಳುವವರಿಗೆ ನಾಲೆಜ್ ಇರಬೇಕು ಅಂತ ಹೇಳ್ತಾರೆ. ಸೊ ಅದೇ ತರ ಇವರು ಸಹ ಏನ್ ಮಾಡ್ತಾರೆ, ಫೀಲ್ಡ್ ಎಕ್ಸ್ಪೀರಿಯನ್ಸ್ ನ ಬಗ್ಗೆ ಹೇಳ್ತಾರೆ. ಯಾರು? ಮಿಸ್ಟರ್ ಶ್ರಾಮ್ ಅವರು. ನೋಡಿ, ಪರ್ಸನಲ್ ಬ್ಯಾಕ್ಗ್ರೌಂಡ್ಗಳು, ಎಸ್ಪೆಷಲಿ ಕಲ್ಚರ್ ಆಗಿರ್ಬೋದು, ಕಲ್ಚರ್ನ ಬಗ್ಗೆ ಆಲ್ರೆಡಿ ಹೇಳಿದ್ದೇವೆ ನಿಮಗೆ. ಸೋಷಿಯಲ್ ಸೆಟ್ಟಿಂಗ್ ಆಗಿರ್ಬೋದು, ಸಾಮಾಜಿಕ ಏನು ಒಂದು ವಾತಾವರಣ, ಸೈಕಾಲಜಿ, ಮನೋಸ್ಥಿತಿ, ಇವೆಲ್ಲವೂ ಮ್ಯಾಟರ್ ಆಗುತ್ತೆ ಸಂವಾದದಲ್ಲಿ ಅಂತ ಹೇಳಿ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾರೆ. ಇವೆಲ್ಲ ಇನ್ಫ್ಲೂಯೆನ್ಸ್ ಮಾಡುತ್ತೆ how we understand the messages. Okay, these contribute, especially field of experience contribute the ಅಥವಾ it influences the message ಅಂತ ಹೇಳ್ತಾರೆ. ಯಾರು? ಶ್ರಾಮ್ ಅವರು. ಓಕೆ, ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್ನ ಬಗ್ಗೆ ಇವರು ಹೇಳ್ತಾರೆ. ಫಿಸಿಕಲ್ ಮತ್ತೆ ಸೈಕಾಲಜಿಕಲ್ ಎರಡು ರೀತಿಯ ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್, ಪ್ರಭಾವ ಬೀರುವ ಅಂಶಗಳನ್ನ ಹೇಳ್ತಾರೆ. ಸೊ ಫಿಸಿಕಲ್ ಅಂದ್ರೆ ದೈಹಿಕ ಅಥವಾ ಈ ಒಂದು ಭೌತಿಕ ಅಂತ ನಾವು ಕರಿಬಹುದು. ದೈಹಿಕ ಅನ್ನೋದಕ್ಕಿಂತ ಭೌತಿಕ ಪರಿಸರ ಏನಿದೆ ಅಲ್ವಾ, ನಿಮ್ಮ ಸುತ್ತಮುತ್ತಲಿನ ಪರಿಸರ ಅಥವಾ ನಿಮ್ಮ ಸುತ್ತಮುತ್ತಲಿನ ಶಬ್ದ, ಶಬ್ದದ ಬಗ್ಗೆ ಯಾರು ಹೇಳಿದ್ರು ಗೊತ್ತಿದೆ ನಿಮಗೆ. ಹಾಗೆ ಸೆಟ್ಟಿಂಗ್, ಸೆಟ್ಟಿಂಗ್ ಅಂತಂದ್ರೇನು? ಈ ನಿಮ್ಮ ಸುತ್ತಮುತ್ತಲಿನ ಪರಿಸರ, ಪರಿಸರದ ಸ್ಥಿತಿ, ಇವೆಲ್ಲವೂ ಮ್ಯಾಟರ್ ಆಗುತ್ತೆ, ಪ್ರಭಾವ ಬೀರುತ್ತೆ ಅಂತ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾರೆ. ಹಾಗೆ ಸೈಕಾಲಜಿಕಲ್, ಸೈಕಾಲಜಿಕಲ್ ಯಾವ ತರ ಸರ್? ಮನೋ, ಓಕೆ, ಈ ಮನೋವೈಜ್ಞಾನಿಕ ಅಂತ ನಾವೇನ್ ಹೇಳ್ತೇವೆ, ಮನೋಸ್ಥಿತಿ, ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ stress, stress, mood, emotion, stress, mood, emotion, ಇವೆಲ್ಲವೂ ಮ್ಯಾಟರ್ ಆಗುತ್ತೆ ಯಾವುದ್ರಲ್ಲಿ? ಕಮ್ಯುನಿಕೇಶನ್ ಅಲ್ಲಿ ಅಂತ ಹೇಳ್ತಾರೆ. ಸರಿನಾ? ಓಕೆ. ಹಾಗೆ communication expands with the interaction. Interaction ಅಂದ್ರೇನು? ಸಂವಾದ ಆಗ್ತಾ ಆಗ್ತಾ ಕಮ್ಯುನಿಕೇಶನ್ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ, ದೊಡ್ಡದಾಗ್ತಾ ಹೋಗುತ್ತೆ. ಓವರ್ಲ್ಯಾಪಿಂಗ್ ಆಫ್ ಎಕ್ಸ್ಪೀರಿಯನ್ಸಸ್, ಅನುಭವಗಳ ಒಂದು ಓವರ್ಲ್ಯಾಪ್ ಅಲ್ಲಿ ಆಗುತ್ತೆ, ಅನುಭವಗಳ ಹಂಚಿಕೆಯಲ್ಲಿ ಆಗತ್ತೆ ಅಂತ ಹೇಳಿ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾರೆ. ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಇವರು ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ನ ಬಗ್ಗೆ ಹೇಳ್ತಾರೆ. ಅಂದ್ರೆ ನೀವು ಸಂವಾದ ಮಾಡುವಾಗ ಆ ವ್ಯಕ್ತಿಗೆ, ಎದುರಿಗಿರುವಂತ ವ್ಯಕ್ತಿಗೆ ಈ ಒಂದು ಕಲ್ಚರ್ನ ಬಗ್ಗೆ, ಸೊಸೈಟಿಯ ಸೆಟ್ಟಿಂಗ್ನ ಬಗ್ಗೆ, ಹಾಗೆ ಈ ಒಂದು ಮನೋಭಾವನೆ, ಸೈಕಾಲಜಿಯ ಬಗ್ಗೆ ಅವರಿಗೆ ಜ್ಞಾನ ಇರಬೇಕಾಗುತ್ತೆ. ಸೊ that message ಏನಾಗುತ್ತೆ ಅಲ್ಲಿ ಎಫೆಕ್ಟಿವ್ ಆಗುತ್ತೆ ಅಂತ ಹೇಳ್ತಾರೆ. ಎಕ್ಸಾಂಪಲ್ ಹೇಳೋದಾದ್ರೆ ನಾವು ವಿಡಿಯೋ ನಂಬರ್ ಒಂಬತ್ತರಲ್ಲಿ ಹೇಳ್ತಾ ಇದ್ವಿ. ಫಾರ್ ಎಕ್ಸಾಂಪಲ್, ನೀವು R C B okay fan ಆಗಿರ್ತೀರ, ನಿಮ್ಮ ಫ್ರೆಂಡ್ನು ಆರ್ ಸಿ ಬಿ ಫ್ಯಾನ್ ಆಗಿತ್ತು ಅಂತಂದ್ರೆ ಏನಾಗುತ್ತೆ ಅಲ್ಲಿ? ಏನಾಗುತ್ತೆ ಅಲ್ಲಿ ಈ ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ಏನಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಾನೆ. ಅಥವಾ ಅವರಿಗೆ ಕ್ರಿಕೆಟ್ ಬಗ್ಗೆನೇ ಗೊತ್ತಿಲ್ಲ ಅಂತಂದ್ರೆ ಏನಾಗುತ್ತೆ ಅಲ್ಲಿ, ಸಂವಾದ ಏನಾಗಲ್ಲ, ಎಫೆಕ್ಟಿವ್ ಆಗಲ್ಲ ಅಂತ ಹೇಳಿ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾ ಇದ್ದಾರೆ. ಬಹಳ ಸಿಂಪಲ್. ಹಾಗೆ ಎರಡು ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್ಗಳನ್ನ ಅವರು ಕೊಡ್ತಾರೆ. ಸೈಕಾಲಜಿಕಲ್ ಅಂದ್ರೆ ಸಾರಿ ಫಿಸಿಕಲ್ ಅಂತಂದ್ರೆ ಭೌತಿಕ. ಭೌತಿಕ ಯಾವ ತರ, ನೀವು ಎಲ್ಲಿ ಮಾತನಾಡ್ತಾ ಇದ್ದೀರಾ ಆ ಎನ್ವೈರನ್ಮೆಂಟ್ ಆಗಿರ್ಬೋದು, ನೀವು ಪಾಠ ಮಾಡ್ತಾ ಇರ್ತೀರಾ, ಪಕ್ಕದಲ್ಲೇ ಏನಾದ್ರೂ ದೊಡ್ಡದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತಂದ್ರೆ ಮಕ್ಕಳಿಗೆ ಅಲ್ಲಿ ಕೇಳಿಸುತ್ತಾ ಇಲ್ಲ. ಸೊ ಅದನ್ನ ಯಾರು ಹೇಳ್ತಾರೆ? ಶ್ರಾಮ್ ಅವರು. ಜೊತೆಗೆ ಸೆಟ್ಟಿಂಗ್, ಸೆಟ್ಟಿಂಗ್ ಅಂತಂದ್ರೇನು, ಯಾವ ಪರಿಸರದಲ್ಲಿದ್ದೀರಾ ಅಥವಾ ಸೀಸನ್ ಅಂತ ಹೇಳ್ಬೋದು ನಾವಲ್ಲಿ. ಹಾಗೆ ಸೈಕಾಲಜಿಕಲ್, ಸೈಕಾಲಜಿಕಲ್ ಅಂದ್ರೆ ಮನಸ್ಸಿಗೆ ಸಂಬಂಧಿಸಿರುವಂತಹ, ಮನೋಭಾವನೆಗೆ ಸಂಬಂಧಿಸಿರುವಂತಹ ಒತ್ತಡ ಆಗಿರ್ಬೋದು, ಮೂಡ್ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು. ಎಕ್ಸಾಂಪಲ್ ನೋಡಿ, ಆ ಆಯ್ತಾ? ಈ ಎಸ್ಪೆಷಲಿ ಶಾಲೆಗಳಲ್ಲಿ ಪಾಠ ಮಾಡ್ತಾ ಇರುವಂತ ಶಿಕ್ಷಕರಿಗೆ ಗೊತ್ತಿರುತ್ತೆ ಅಥವಾ ನಿಮಗೆ ಅನುಭವ ಆಗಿರುತ್ತೆ ನೀವು ವಿದ್ಯಾರ್ಥಿಗಳಿದ್ದಾಗ. ಓಕೆ, ಈ especially twelve o'clock twelve twelve thirty ಟೈಮಲ್ಲಿ ನಿಮಗೆ ಯಾವ್ದಾದ್ರು ತುಂಬಾ ಇಂಪಾರ್ಟೆಂಟ್ ಹೇಳಿದ್ರೆ ಏನಾಗುತ್ತೆ, ನಿಮಗೆ ಅರ್ಥ ಆಗುತ್ತಾ ಇಲ್ಲ ತಾನೆ? ಯಾಕಂದ್ರೆ ಲಂಚ್ ಟೈಮ್ ಆಗಿರುತ್ತೆ, ಅದು ಹಸು ಆಗ್ತಾ ಇರುತ್ತೆ ತಾನೆ ನಿಮಗೆ, hundred percent sir. So that is it it is nothing but psychological. So ಈ ರೀತಿಯ ಒಂದು ಅಂಶಗಳನ್ನ ಅವರು ಇನ್ಫ್ಲೂಯೆನ್ಸಿಂಗ್ ಫ್ಯಾಕ್ಟರ್ ಅಂತ ಹೇಳಿ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾರೆ. ಹಾಗೆ ಕಮ್ಯುನಿಕೇಶನ್ ಎಕ್ಸ್ಪ್ಯಾಂಡ್ ಆಗುತ್ತೆ ಈ ಎಲ್ಲ ಸಂವಾದದಲ್ಲಿ, ಈ ಎಲ್ಲ ಅಂಶಗಳ ಜೊತೆಗೆ, ಹಾಗೆ ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ನ ಜೊತೆಗೆ ಸಂವಾದ ಏನಾಗುತ್ತೆ, ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಅಂತ ಹೇಳಿ ಮಿಸ್ಟರ್ ಶ್ರಾಮ್ ಅವರು ಹೇಳ್ತಾರೆ. ಇವತ್ತಿನ ಮೊಟ್ಟ ಮೊದಲ ಎಂ ಸಿ ಕ್ಯೂ ನಿಮ್ಮ ಸ್ಕ್ರೀನ್ ಮೇಲೆ. ಓಕೆ, ಯಾವ ಮಾದರಿ ಪ್ರತಿಕ್ರಿಯೆಯನ್ನು ಯಾವ ಮಾದರಿಯು ಪ್ರತಿಕ್ರಿಯೆ ಮತ್ತು ದ್ವಿಮುಖ ಸಂವಹನವನ್ನು ಒಳಗೊಂಡಿದೆ? In English, which model incorpor incorporates feedback. Incorporate ಅಂತಂದ್ರೆ ಏನು? ಒಳಗೊಂಡಿರು ಅಂತ ಅರ್ಥ. Okay, it has feedback as well as two way process ಅಂತ ಯಾವ್ದು ಹೇಳುತ್ತೆ? ಫೀಡ್ಬ್ಯಾಕ್ನು ಹೇಳುತ್ತೆ, ಜೊತೆಗೆ ಟೂ ವೇ ಪ್ರೊಸೆಸ್ ಅಂತ ಯಾವ್ದು ಹೇಳುತ್ತೆ? ನಾಲ್ಕು ಆಪ್ಷನ್ ಇದೆ, ಓದ್ಕೊಳ್ಳಿ. ಸೊ ಇಲ್ಲಿ ರೈಟ್ ಆಪ್ಷನ್ ಯಾವ್ದಾಗುತ್ತೆ? The right option is interactive ಅಥವಾ ಕನ್ನಡದಲ್ಲಿ ಸಂವಾದಾತ್ಮಕ ಮಾದರಿ. ಸೊ ಯಾರು ಹೇಳಿದ್ರು ಇದನ್ನ? ಈ ಒಂದು ಶ್ರಾಮ್ ಅವರು. ಯಾವಾಗ? ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ. ಹಾಗೆ ನೆಕ್ಸ್ಟ್ ಪ್ರಶ್ನೆ ನೋಡಿ, ಶ್ರಾಮ್ ಅವರ ಸಂವಾದಾತ್ಮಕ ಮಾದರಿಯಲ್ಲಿ ಅನುಭವದ ಕ್ಷೇತ್ರ ಅಥವಾ ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ಅಂತಂದ್ರೆ ಏನು? What is the field of experience in Schramm's interactive model? There are four options here. The right option is the right option is B, the shared experience, shared experience between the sender and the receiver. ಕಳುಹಿಸುವವ ಮತ್ತು ಸ್ವೀಕರಿಸುವವರ ಮಧ್ಯೆ ಇರುವಂತಹ ಅಥವಾ ಅವರ ನಡುವೆ ಹಂಚಿಕೊಂಡಂತಹ ಅನುಭವಗಳಿಗೆ ಈ ಫೀಲ್ಡ್ ಆಫ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೇವೆ. ಓಕೆ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಪ್ರಶ್ನೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೋಡೋಣ. ಆಸ್ಗುಡ್ ಅಂಡ್ ಶ್ರಾಮ್ ಮಾಡೆಲ್ ಅಂತ ಬರುತ್ತೆ. ಸೇಮ್ ಇದೇ ತರ ಅದನ್ನು ಸಹ ಒಂದು ಓಕೆ ಅದ ಅದಕ್ಕೆ ಸಿಮಿಲರ್ ಆಗಿರುವಂತಹ ಒಂದು ಮಾದರಿ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಇವತ್ತಿನ ಒಂದು ನಿಮಗೆ ಹೋಮ್ವರ್ಕ್ ಕ್ವಶನ್ ನಿಮಗೆ ಕೊಟ್ಟಿದ್ವಿ, ಈ ಒಂದು ಮ್ಯಾಚ್ the following ನ ಮಾಡಿ ಅಂತ ಹೇಳಿ, ಅಥವಾ ಕ್ರೊನಾಲಜಿಕಲಿ ನಿಮ್ಮ ಏನು ಇಷ್ಟು ದಿನ ನೀವು ಪಾಠವನ್ನು ಕೇಳಿದಿರಾ, ಸೊ ಅದರ ಆಧಾರದ ಮೇಲೆ ಬ್ಯಾರ್ಲೋ ಅವರ ಎಸ್ ಎಂ ಸಿ ಆರ್ ಮಾದರಿ ಯಾವ ವರ್ಷದಲ್ಲಿ ಕೊಟ್ಟಿದ್ದಾರೆ, ಲ್ಯಾಸ್ವೆಲ್ ಅವರ ಮಾದರಿ ಯಾವ ವರ್ಷದಲ್ಲಿ ಕೊಟ್ಟಿದ್ದಾರೆ, ಅರಿಸ್ಟಾಟಲ್ ಅವರ ಮಾದರಿ ಯಾವ ವರ್ಷ, ಹಾಗೂ ಇಂಟರಾಕ್ಟಿವ್ ಮಾದರಿ ಈಗ ಡಿಸ್ಕಷನ್ ಮಾಡಿರುವಂತಹ ಶ್ರಾಮ್ ಅವರ ಇಂಟರಾಕ್ಟಿವ್ ಮಾದರಿ ಯಾವ ವರ್ಷ ಕೊಟ್ಟಿದ್ದಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಸೊ ಒಂದು ಎರಡು ಮೂರು ನಾಲ್ಕು ನಾಲ್ಕು ಎಕ್ಸ್ಪರ್ಟ್ಗಳ ಮಾದರಿಗಳನ್ನ ಯಾರು ಕರೆಕ್ಟ್ ಆಗಿರುವಂತಹ ವರ್ಷದ ಜೊತೆ ನೀವು ಮೆನ್ಷನ್ ಮಾಡ್ತೀರಾ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ಒಂದು ಟಾಪಿಕ್ಸ್ಗಳ ಮೇಲೆ ವಿಡಿಯೋಗಳನ್ನ ಮಾಡಬೇಕು ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಖಂಡಿತವಾಗಿಯೂ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಏನು ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಡೇಸ್ ಟೈಮ್ ಇದೆ, ನಿಮಗೆ ಈ ಒಂದು ಲೆಸನ್ ಅನ್ನು ಮಾಡುವಂತ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಇನ್ನೂ ಯಾರು ಈ ವಿಡಿಯೋಸ್ಗಳನ್ನು ನೋಡಿಲ್ಲ, ಓಕೆ, ನೋಡಿ ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಈ ಒಂದು ಬೋಧನಾ ನೈಪುಣ್ಯತೆ ಟೀಚಿಂಗ್ ಆಪ್ಟಿಟ್ಯೂಡ್ ಫಸ್ಟ್ ಟಾಪಿಕ್ ಏನಿದೆ ನೋಡಿ, ಅದ್ರ ಮೇಲೆ ನಾಲ್ಕು ವಿಡಿಯೋಸ್ಗಳಿದಾವೆ. ಬಹಳ ಎಫೆಕ್ಟಿವ್ ಇಂಪಾರ್ಟೆಂಟ್ ವಿಡಿಯೋಗಳು ಇವೆಲ್ಲ. ಆಲ್ಮೋಸ್ಟ್ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನೋಡಿದ್ದಾರೆ ನೋಡಿ ವಿಡಿಯೋಗಳು ಪಾರ್ಟ್ ಒನ್, ಸರಿನಾ? ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್ನ ಮೇಲೆ ಸರಿಸುಮಾರು ಏಳು ವಿಡಿಯೋಗಳು ಬಂದಿದ್ದಾವೆ. ಜೊತೆಗೆ ಕಮ್ಯುನಿಕೇಶನ್, ಹಾಗೆ ಇನ್ನು ಉಳಿದಂತಹ ಎಂ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡಿರುವಂತಹ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೋಸ್ಕರ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದ್ ಕಡೆಯಿಂದ ನೋಡಿ ನೋಟ್ಸ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಓಕೆ, ಖಂಡಿತವಾಗಿಯೂ ನಿಮಗೆ ಈ ಎಲ್ಲ ವಿಡಿಯೋಸ್ಗಳು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ I wish you all the best. God bless you.